Madam, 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 sir, please, please.
ಧನ್ಯವಾದಗಳು. ತಾವೆಲ್ಲರೂ ಕುಳಿತುಕೊಳ್ಳಲು ವಿನಂತಿಸ್ತೇವೆ.
Madam, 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 please, please, please.
Bengaluru Baptist ಆಸ್ಪತ್ರೆಯ ಈ ವರ್ಷ ಸುವರ್ಣ ವರ್ಷವಾಗಿದೆ. ಈ ಒಂದು ದಿನ ಸುವರ್ಣಾಕ್ಷರಗಳಿಂದ ಬರೆಯುವಂತ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ. ಪ್ರಿಯರೇ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ತಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಈ ಒಂದು ಸಮಯದಲ್ಲಿ ನಮ್ಮ ಮಧ್ಯದಲ್ಲಿ ಇರುವಂತ ಡಾಕ್ಟರ್ ವಿಜಯ ಪ್ರಭಾ, ವೈದ್ಯಕೀಯ ಸೇವೆಯಲ್ಲಿ ಇರುವಂತಹ ಡಾಕ್ಟರ್ ವಿಜಯ ಪ್ರಭಾ ಅವರು ಮುಂದೆ ಬಂದು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಲು ನಾನು ವಿನಂತಿಸುತ್ತೇನೆ.
Please, please, ಸ್ವಲ್ಪ ಹಿಂದೆ.
ಪ್ರಾರ್ಥನೆ ಮಾಡೋಣ. ಸಭಿಕರೆಲ್ಲರೂ ಇದ್ದ ಸ್ಥಳದಲ್ಲಿ ಎದ್ದು ನಿಲ್ಲುವಂತೆ ವಿನಂತಿ.
ಪರಮ ಪ್ರೀತಿಯ ತಂದೆಯಾದ ದೇವರೇ, ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯೇ, ಈವರೆಗೆ ನಮ್ಮ ಸಂಸ್ಥೆಗೆ ತೋರಿಸಿದ ಎಲ್ಲಾ ದಯೆ ಉಪಕಾರಗಳನ್ನು ನೆನೆಸಿ ನಿನ್ನ ನಾಮವನ್ನು ಕೊಂಡಾಡುತ್ತೇವೆ. ಈ ದಿನ ವಿಶೇಷವಾಗಿ ನಮ್ಮ ಆಸ್ಪತ್ರೆಯ ಆರ್ ಟಿ ಬ್ಲಾಕ್ನ ಲಿನಾಕ್ ಮಿಷನ್ ಅನ್ನು ಲೋಕಾಪಕರಣಕ್ಕಾಗಿ ಉದ್ಘಾಟನೆ ಮಾಡುವ ಸಂದರ್ಭವನ್ನು ಅನುಕೂಲಿಸಿಕೊಟ್ಟದಕ್ಕಾಗಿ ದೇವರಿಗೆ ವಂದನೆಯನ್ನು ಸಲ್ಲಿಸುತ್ತೇವೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ Siddaramaiah ಸರ್ ಇವರಿಂದ.